जातवेदसे सुनवामसो भवराति यतो निदहाति ವೇದಃ स नः पर्षदति दुर्गा।
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೆ ವಿಶೇಷವಾದ ಸ್ಥಾನಮಾನ ಇದೆ. ಸೊ ಹಬ್ಬ ಅಂದರೆ ಹಿಗ್ಗುವುದು ಈ ಮನ ಅಂತ ಕವಿವಾಣಿನೇ ಇದೆ. ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದಂತಹ ಒಂದು ಸಾಂಪ್ರದಾಯಿಕ ಮಹತ್ವ ಅಷ್ಟೇ ಅಲ್ಲ, ವೈಜ್ಞಾನಿಕವಾದಂತಹ ಮಹತ್ವ ಕೂಡ ಇದೆ. ಅದೇ ರೀತಿಯಾಗಿ ನವರಾತ್ರಿಯಲ್ಲಿ ಕೂಡ ಒಳ್ಳೆಯದು ಕೆಟ್ಟದು ನಡುವಿನ ಸಂಘರ್ಷದಲ್ಲಿ ಕೊನೆಯದಾಗಿ ಒಳಿತು ಗೆಲುವನ್ನು ಪಡೆಯುತ್ತೆ ಎನ್ನುವಂತಹ ಒಂದು ಸಂದೇಶ ಅಡಕವಾಗಿದೆ. ಒಳಿತು ಮತ್ತು ಕೆಡುಕಿನ ಸಂಘರ್ಷ ಆದಿಕಾಲದಿಂದ ಇರುವಂಥದ್ದು, ಇವೆರಡು ಮುಖಗಳು. ಆದರೆ ದುಷ್ಟಶಕ್ತಿ ಎಷ್ಟೇ ಪ್ರಬಲವಾಗಿದ್ದರೂ ಕೂಡ ಕೊನೆಯದಾಗಿ ಒಳಿತು ಅದರ ಮೇಲೆ ಒಂದು ಗೆಲುವನ್ನು ಸಾಧಿಸುತ್ತೆ ಎನ್ನುವ ಧನಾತ್ಮಕ ಭಾವವನ್ನು ನವರಾತ್ರಿ ನಮಗೆ ಮೂಡಿಸುತ್ತೆ. ಸೊ ನವರಾತ್ರಿಯಲ್ಲಿ ನಾವು ನವದುರ್ಗೆಯರನ್ನು ಪೂಜೆ ಮಾಡ್ತೀವಿ. ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು. ಶೈಲಪುತ್ರಿ ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪದ ಪ್ರತೀಕವಾಗಿದ್ದಾಳೆ. ಎರಡನೇ ದಿನ ನಾವು ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡ್ತೀವಿ. ಬ್ರಹ್ಮಚಾರಿಣಿ ಶಿವನನ್ನು ಒಲಿಸಿಕೊಳ್ಳಲೇಬೇಕು ಎನ್ನುವಂಥ ಒಂದು ಮಾನಸಿಕವಾಗಿ ಗಟ್ಟಿಯಾದಂತಹ ನಿರ್ಧಾರವನ್ನು ಮಾಡಿಬಿಟ್ಟು ಅದಕ್ಕೆ ಅಗತ್ಯವಾದಂತಹ ಕಠಿಣವಾದ ಪರಿಶ್ರಮ ಮತ್ತು ಡೆಡಿಕೇಶನ್, ಅಂದರೆ ಒಂದು ರೀತಿಯ ಸಮರ್ಪಣಾ ಮನೋಭಾವದಿಂದ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಸೊ ದೃಢವಾದ ಮನಸ್ಸು ಹಾಗೆ ಅದಕ್ಕೆ ಬೇಕಾದಂತಹ ಒಂದು ಡೆಡಿಕೇಶನ್ ಅಥವಾ ಸಮರ್ಪಣಾ ಭಾವವನ್ನು ನಾವು ಇಲ್ಲಿ ಕಲಿಯಬಹುದಾಗಿದೆ. ಮೂರನೇ ದಿನ ನಾವು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತೀವಿ. ಚಂದ್ರಘಂಟಾ ದೇವಿ ಧೈರ್ಯ, ಶೌರ್ಯ ಮತ್ತು ದಿಟ್ಟತನದ ಪ್ರತೀಕವಾಗಿದ್ದಾಳೆ. ಅವಳಿಗೆ ಹಣೆಯ ಮೇಲೆ ಒಂದು ಕಣ್ಣು ಇದೆ ಅಂತ ಪ್ರತೀತಿ ಇದೆ. ಈ ಮೂರನೆಯ ಕಣ್ಣು ಜಾಗೃತ ಸ್ಥಿತಿಯ ದ್ಯೋತಕವಾಗಿದೆ. ನಾಲ್ಕನೇ ದಿನ ನಾವು ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತೀವಿ. ಕೂಷ್ಮಾಂಡ ದೇವಿ ಶಕ್ತಿ ಮತ್ತು ಸಾಮರ್ಥ್ಯ ಮತ್ತು ಜೀವಂತಿಕೆಯ ಪ್ರತೀಕವಾಗಿದ್ದಾಳೆ. ಈ ಬ್ರಹ್ಮಾಂಡ ಪ್ರಾರಂಭದಲ್ಲಿ ಕತ್ತಲಾಗಿತ್ತಂತೆ. ಕೂಷ್ಮಾಂಡ ದೇವಿ ಇದಕ್ಕೆ ಜೀವಂತಿಕೆಯನ್ನು ನೀಡಿದಳು ಅಂತ ಕತೆಗಳು ಹೇಳ್ತಾ ಇವೆ. ಐದನೇ ದಿನ ನಾವು ಪೂಜೆ ಮಾಡುವುದು ಸ್ಕಂದ ಮಾತೆ. ಎಷ್ಟೇ ಧೈರ್ಯ, ಶೌರ್ಯ, ದಿಟ್ಟತನ ಇದ್ದರೂ ಕೂಡ ಮೂಲದಲ್ಲಿ ನಮ್ಮ ಎಲ್ಲರಲ್ಲಿ ಇರಬೇಕಾದಂತಹ ಕರುಣೆ ಮತ್ತು ವಾತ್ಸಲ್ಯದ ಭಾವವನ್ನು ಸ್ಕಂದ ಮಾತೆ ಸಂದೇಶವನ್ನು ಕೊಡ್ತಾ ಇದ್ದಾಳೆ. ಸ್ಕಂದಮಾತೆಯ ಪೂಜೆಯ ನಂತರ ನಾವು ಕಾತ್ಯಾಯನಿ ದೇವಿಯನ್ನು ಪೂಜೆ ಮಾಡ್ತೀವಿ. ಕಾತ್ಯಾಯನಿ ದೇವಿ ಮಹಿಷಾಸುರ ಮರ್ದಿನಿ ಎಂದೇ ಪ್ರಖ್ಯಾತಳಾಗಿದ್ದಾಳೆ. ಒಳ್ಳೆಯವರನ್ನು ರಕ್ಷಿಸುವ ಜೊತೆ ಜೊತೆಗೆ ದುಷ್ಟರಿಗೆ ಶಿಕ್ಷೆ ಕಾದಿದೆ ಎನ್ನುವಂತಹ ಸಂದೇಶವನ್ನು ಕಾತ್ಯಾಯನಿ ದೇವಿ ನಮಗೆ ಕೊಡ್ತಾಳೆ. ಅದರ ನಂತರ ನಾವು ಪೂಜೆ ಮಾಡುವುದು ಕಾಳರಾತ್ರಿ. ದೇವಿಯ ಅತ್ಯಂತ ಉಗ್ರ ಸ್ವರೂಪ ಎಂದೇ ಕರೆಯಲ್ಪಟ್ಟಿದೆ. ತಾಯಿ ಪಾರ್ವತಿ ತನ್ನ ಸ್ವರ್ಣ ಬಣ್ಣದ ಚರ್ಮವನ್ನು ನೀಗಿಕೊಂಡು ಕಾಳರಾತ್ರಿಯ ಒಂದು ರೂಪವನ್ನು ಪಡೀತಾಳೆ ಅಂತ ಪ್ರತೀತಿ ಇದೆ. ಸೊ ಬಾಹ್ಯ ರೂಪಕ್ಕಿಂತ ಒಳಗಿನ ಆತ್ಮಶಕ್ತಿ ಮುಖ್ಯ ಅನ್ನೋದರ ದ್ಯೋತಕ ಇಲ್ಲಿ ಅಡಗಿದೆ. ಆಮೇಲೆ ನಾವು ಪೂಜೆ ಮಾಡೋದು ಮಹಾಗೌರಿಯನ್ನು. ಮಹಾಗೌರಿ ಶಾಂತಿ ಮತ್ತು ನೆಮ್ಮದಿಯ ಪ್ರತೀಕವಾಗಿದ್ದಾಳೆ. ಕೊನೆಯದಾಗಿ ನಮಗೆ ಜೀವನದಲ್ಲಿ ಬೇಕಾಗಿರೋದು ನೆಮ್ಮದಿನೇ. ಸೊ ಈ ನೆಮ್ಮದಿಯ ಪ್ರತೀಕ ಮಹಾಗೌರಿ. ಕೊನೆಯದಾಗಿ ನಾವು ಪೂಜೆ ಮಾಡೋದು ಸಿದ್ಧಿದಾತ್ರಿಯನ್ನು. ಸಿದ್ಧಿ ಮತ್ತು ಯಶಸ್ಸು. ಮೊದಲಿನ ಕಾಲದಲ್ಲಿ ತಪಸ್ಸು ಮಾಡಿಬಿಟ್ಟು ಸಿದ್ಧಿಯನ್ನು ಪಡೆಯುವುದು, ಯಶಸ್ಸನ್ನು ಪಡೆಯೋದನ್ನು ನಾವು ಕೇಳಿದ್ದೇವೆ. ಈಗಿನ ಕಾಲದಲ್ಲಿ ನಾವು ಮಾಡುವಂಥ ಒಂದು ಕಾಯಕದಲ್ಲಿ ಅತ್ಯಂತ ಸಮರ್ಪಣಾ ಭಾವದಿಂದ ಮತ್ತು ಪ್ರೀತಿಯಿಂದ ತೊಡಗಿಸಿಕೊಂಡ್ಬಿಟ್ಟು ಅದರಲ್ಲಿ ಯಶಸ್ಸನ್ನು ಪಡೆಯುವುದರ ಮೂಲಕ ನಾವು ಸಿದ್ಧಿಯನ್ನು ಪಡೆಯಬೇಕಾಗುತ್ತೆ. ಹೀಗೆ ನವರಾತ್ರಿಯಲ್ಲಿ ನಾವು ಪೂಜೆ ಮಾಡುವಂಥ ನವದುರ್ಗೆಯರ ಪ್ರತಿಯೊಂದು ಸ್ವರೂಪವನ್ನು ಕೂಡ ನಾವು ಒಂದು ಸ್ಫೂರ್ತಿಯ ಪ್ರತೀಕವಾಗಿ ತೆಗೆದುಕೊಂಡ್ಬಿಟ್ಟು ನಮ್ಮ ಜೀವನದಲ್ಲಿ ಈ ಎಲ್ಲ ಸದ್ಗುಣಗಳನ್ನು ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.